Avatara Purusha Chandrashekhara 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 ಪಾಹಿಮಾಂ ಚಂದ್ರಶೇಖರ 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 ರಕ್ಷಮಾಂ. ಲೀಲಾಮೃತ ಹತ್ತೊಂಬತ್ತು. ಸಾವಿರದ ಒಂಬೈನೂರ ಐವತ್ಮೂರರ ಕಾರ್ತೀಕ ಶುದ್ಧ ಅಷ್ಟಮಿಯಂದು ಶೃಂಗೇರಿಯಲ್ಲಿ ವಿದ್ಯಾಶಂಕರ ದೇವಾಲಯದ ರಥೋತ್ಸವ ನಡೆಯುತ್ತಿತ್ತು. ಲಕ್ವಾ ಹೊಡೆದಿದ್ದ ಕೋಡೂರು ಶ್ಯಾಮಭಟ್ಟರೆಂಬುವವರು ಆ ರಥೋತ್ಸವವನ್ನು ದರ್ಶಿಸಲು ಮನೆಯ ಮುಂದೆಯೇ ಬೀದಿಯಲ್ಲಿ ಬಹಳ ಪ್ರಯಾಸದಿಂದ ನಿಂತಿದ್ದರು. ಇದನ್ನು ಗಮನಿಸಿದ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಶ್ಯಾಮಭಟರ ಮಗನನ್ನು ಕೈಸನ್ನೆ ಮಾಡಿ ಕರೆದರು. ಆ ಕ್ಷಣದಲ್ಲಿಯೇ ಒಂದು ಆಂಜನೇಯ ಮಂತ್ರವನ್ನು ಅವರಿಗೆ ಉಪದೇಶಿಸಿ, ಇದನ್ನು ನಿಮ್ಮ ತಂದೆಯವರಿಗೆ ಕೊಟ್ಟು ಜಪ ಮಾಡಲು ಹೇಳಿ ಎಂದು ನುಡಿದರು. ಹಾಗೆ ಉಣ್ಣೆಯ ಬಟ್ಟೆಯನ್ನು ಧರಿಸುವಂತೆ ಆದೇಶಿಸಿದರು. ನಂತರ ಮಗನು ಗುರುಗಳಿಗೆ ಸಾಷ್ಟಾಂಗವೆರಗಿ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುವುದಾಗಿ ಹೇಳಿ ಮನೆಗೆ ಬಂದು ತನ್ನ ತಂದೆಗೆ ಗುರುಗಳು ನೀಡಿದ ಆ ಮಂತ್ರವನ್ನು ಪಠಿಸುವಂತೆ ಹೇಳಿದನು. ತಂದೆಯು ಗುರುವರ್ಯರು ನೀಡಿದ ಮಂತ್ರದ ಜಪವನ್ನು ಪಠಿಸಲು ಆರಂಭಿಸಿದರು. ಕೆಲವೇ ದಿನಗಳಲ್ಲಿ ಅವರ ಪಾರ್ಶ್ವವಾಯು ಸಂಪೂರ್ಣ ಗುಣವಾಯಿತು. ಹೀಗೆ ಗುರುಗಳು ಭಕ್ತರು ಏನು ಕೇಳದಿದ್ದರೂ ಅವರ ಕಷ್ಟಗಳನ್ನು ತಾವೇ ಅರಿತು ಅದಕ್ಕೆ ಪರಿಹಾರವನ್ನು ನೀಡುತ್ತಿದ್ದರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.